ಎಲ್ಲರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba. ಬಾರ್ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್. Good morning Mika.
Good morning guys, good morning.
ನಾ ಎಲ್ಲಿ ಹೋಗ್ಯಾನ? ನನ್ನ ಬಾಜು ಈಗ ಕಾಣಿಸಲ್ಲಾಗ್ಯಾನ. ನಾವೆಲ್ಲರೂ ಮಕ್ಕೊಂಡಿವಿ. ಈಗ ಎದ್ ಕೇಸಿಂದ್ರ ಹೋಮ್ವರ್ಕ್ ಮಾಡ್ಕೋತ ಕೂತಾನ್ರಿ. ಅಲ್ಲಿ ಬೆಳಕು ಬೀಳ್ತದಂತ ಈ ರೂಮ್ನ್ಯಾಗ ಬಂದು ಕೇಸಿನ ಕೂತಾನ ನೋಡ್ರಿ ಅವ. ಆ ಈ ರೂಮ್ನ್ಯಾಗ ಬಂದು ಕೂತಿದೆ. ಸರಿ ಸರಿ, ಮಾಡಿ ಕೆಲಸ ಮಾಡಿ. ಚಂದ ಕುಂತು ಮಾಡ್ಬೇಕು, ಹಂಗೆ ಮಾಡಬಾರ್ದು. ಎಷ್ಟು ಗುಡ್ ಅದ ನೋಡ್ರಿ. ಬಡ್ಗೆ ಏಟ್ ಬಿದ್ದಾಗೆ ಇವ್ರು ಕಲಿಯೋದು ಮಾತು. ಈಗ ಚಿಕ್ಕು ಮತ್ತು ಪಾಪು ಈಗ ಅವ್ರಿಬ್ರಿಗೆ ಸ್ಕೂಲಿಗೆ ಕಳ್ಸೀನಿ, ಮಾರ್ಕ್ಸ್ ಕಾರ್ಡ್ ತೊಗೊಂಬರದ ಅಂತ. ಒಂದು ಮಾರ್ಕ್ಸ್ ಕಾರ್ಡ್ ಅಲ್ಲೇ ಉಳ್ದಿತ್ತಲ್ಲ ಚಿಕ್ಕಂದು. ಈಗ ಇಷ್ಟು ಈಗ ಬಡ ಬಡ ಈಗ ಹಾಸಿಗೆ ತೆಗಿಬೇಕು ನೋಡ್ರಿ. ಈಗ ಚಾ ಮಾಡಿಕಿಟ್ಟಿನಿ ನೋಡ್ರಿ ನಾ.
ಏನು?
ಈಗ ನಮ್ಮ ಅಣ್ಣದವ್ರು ಭೀ ಬಂದರು. ಯಾಕ ಒಂದು ದೊಡ್ಡದೊಂದು ಸಣ್ಣ ತಂದಿರಿ? ಈಗ ಇವ್ರು ಎರಡು ಬ್ರೆಡ್ ಪ್ಯಾಕೆಟ್ನು ತೊಗೊಂಬಂದಾರ ನೋಡ್ರಿ ಈಗ.
ಸೊ ನೋಡ್ರಿ guys, ಈಗ ಮಮ್ಮಿ ಮಾಡ್ತಾರೆ ಚಾ. ಚಾ ಆಯ್ತು, ಈಗ ನಾವು ಚಾ ಕುಡಿತೀವಿ. ಒಂದ್ ಸೆಕೆಂಡ್. ಇಲ್ಲಿ ನೋಡ್ರಿ ಗಾಯ್ಸ್, ಈಗ ಮಮ್ಮಿ ಮಾಡಳ ಚಾವ್.
ಈಗ ನಾ ಚಾ ಮಾಡೀನಿ.
ಗರಮ ಗರಂ ಚಾವ್.
ಈಗ ಅಣ್ಣದವ್ರಿಗೆ ಎಲ್ಲರಿಗೆ ಈಗ ಚಾ ಬ್ರೆಡ್ ಕೊಡ್ತೀನಿ ನೋಡ್ರಿ.
ಅದಾವ್. ಸೊ ನೋಡ್ರಿ guys, ನಾವು ಒಂದು ಹೊಸ ಫ್ರಿಜ್ ತೊಗೊಂತೀವಿ, ಸ್ಯಾಮ್ಸಂಗ್ ಗ್ಯಾಲಕ್ಸಿದು. ನೋಡಿ guys, ಇದು ಎಲ್ಲ ಎಲ್ಲ ನಮ್ದವ. ಇದು ನಾವು ಪ್ರಸಾದ ಅದ, ಇಲ್ಲಿ ಕೆಚಪ್ ಅದ, ಇಲ್ಲಿ ಮೆಣಸಿನ್ಕಾಯಿ ಅದ, ಅಲ್ಲಿ ಬೆಳ್ಳುಳ್ಳಿ. ಇದು ನಮ್ಮ ಮಮ್ಮಿಗೆ ಬೇಕು ನೀರು, ಹಿಂಗೆ ಮುಸ್ತೀವಿ. ನಮ್ಮ ಮಮ್ಮಿ ಸಲುವಾಗಿ ನೀರು ತೊಗೊಂಬಂದೀವಿ.
ನೋಡ್ರಿ ಈಗ ಚಾ ಬ್ರೆಡ್ ಈಗ ಎಲ್ಲ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಈಗ ಚಾ ಕುಡ್ಯಾಮಂತ.
ಈಗ ನೋಡ್ರಿ ಗಾಯ್ಸ್, ನಂಗೆ ಮಮ್ಮಿ ಕಸ ಗುಡಿಸ್ಲಕತ್ತಾಳ.
ಕಸ ಗುಡಿಸ್ಲತ್ತೀನಿ. ಇದು ನಿಮ್ ಕಮೆಂಟ್ ನೋಡಿದ್ರಿ, ನೀವು ಕಮೆಂಟ್ನಾಗ ಹೇಳ್ತೀರಿ, ಅಕ್ಕ ಈ ಕಡೆ ಎಲ್ಲ ಸ್ಲೀಪರ್ ಬಿಡ್ಬೇಡ್ರಿ, ಹೊರಗೆ ಬಿಡ್ರಿ ಅಂತ. ಇಲ್ಲಿ ಹೊರಗೆ ಇಡ್ಗುಡಂಗಿಲ್ರಿ. ಇಡ್ತಿದ್ರಂದ್ರೆ ನಾ ಏನ್ ಪಕ್ಕ ಹೊರಗೆ ಇಡ್ತಿದ್ ಹಂಗೇನಿಲ್ಲ. ಸೊ ಅದಕ್ಕೆ ಈಗ ನಾವು ಇನ್ನ ಸ್ಟ್ಯಾಂಡ್ ತಗೊಂಡ್ ಬರೋರಿದ್ದೀವಿ. ಈಗ ಸ್ವಲ್ಪ ಫೈನಾನ್ಷಿಯಲ್ ಪ್ರಾಬ್ಲಮ್ ಅದ ಅನ್ಕೇಸಿಂದ ತಂದಿಲ್ಲ. ಒಂದೊಂದು ಒಂದೊಂದು ಸಾಮಾನು ತೊಗೊಂಡ್ ಹೊಂಟಿವಿ. ನಾವೇನ್ ದೊಡ್ಡ ಶ್ರೀಮಂತರೇನಿಲ್ರಿ, ಹೌದಿಲ್ಲ? ಈ ಚಿಕ್ಕ ಮಕ್ಕಳು ಸ್ಕೂಲಿಗೆ ನಮಗೆ ಎಲ್ಲ ಮಾಡ್ಬೇಕಂದ್ರೆ ರಾಮಾಯಣ ಮಹಾಭಾರತ ಆಗ್ಲಕತ್ತದ. ಗಂಡಸರು ಒಬ್ರು ಕುಂತಿ ತಿನ್ನೋರು ನಾವು ಇಷ್ಟು ಜನ ಇದ್ದೀವಿ. ಸೊ ಹಿಂಗದ ನೋಡ್ರಿ ಪ್ರೊಸೀಜರ್. ಟೈಮ್ ಹೆಂಗೆ ಬರ್ತದ, ಟೈಮ್ ಹೆಂಗೆ ಸಿಗ್ತದ, ಹಂಗಂಗ ಒಂದೊಂದು ಸಾಮಾನು ಖರೀದಿ ಮಾಡೋದು ನೋಡ್ತೀವಿ. ಅದ್ರಾಗ ಬೇರೆ ನನ್ಗೆ ಎಷ್ಟು ದಿನ ಆಯ್ತು ನನ್ನ ಕೈಗೆ ಥೆರಪಿ ಟೆಸ್ಟ್ ಮಾಡಕ್ಕೆ ಹೋಗೋದಂದ್ರೆ ನಾವು ಹೋಗಲ್ಲ ಹಿಂಗೆ ಗೊತ್ತದ ರೀ. ಯಾಕಂದ್ರೆ ಈಗ ಪಾರ್ಗೋದ್ ಅಡ್ಮಿಷನ್ ಅದ ಅಲ್ರಿ, ಅವೆಲ್ಲ ಆಲಿ ಫಸ್ಟ್ ಮಕ್ಕಳದ ಅಲ್ರಿ, ಆಮ್ಯಾಗ ನಮ್ಮದು ನೋಡಮ್ಮ ಅಂತ ಕೇಸಿಂದ ಬಿಟ್ಟು ನೋಡ್ರಿ ನಾ.
ಆಯ್ತು ಆಯ್ತು. ನೋಡ್ರಿ ಗಾಯ್ಸ್, ಕಸ ಗುಡಿಸ್ಬಿಟ್ಟು.
ಈಗ ನೋಡ್ರಿ, ಈಗ ನಾವೆಲ್ಲರೂ ರೆಡಿ ಆಗಿವಿ. ನಾವು ಸ್ನಾನ ಅದು ಎಲ್ಲ ಆಗ್ಯದ. ಈಗ ಅಣ್ದವ್ರದ್ದು ಸ್ನಾನ ಆಗ್ಯದ. ಪ್ಯಾಂಟ್ ಅಂತೂ ಅವ್ರಿಗೆ ಅದೇ ಹಾಕ್ಬಿಟ್ಟಿನಿ, ಇರ್ಲಾಕ್ ಬಿಡು ಅಂದ್ರೆ ಕೇಸಿಂದ ಎಲ್ಲಿ ಒಕ್ಕೋತ್ ಕುಂದಿರ್ಬೇಕು, ಮತ್ತೆ ಬೇರೆ ಅದೇ ಚಂದ ಇತ್ತದೇ ಹಾಕೋತೀನಿ ಮಮ್ಮಿ ಅಂದ್ರು. ಅವ್ರಿಗೆ ಅದೇ ಹಾಕ್ಬಿಟ್ಟಿನಿ. ಈಗ ನಾವು ರೆಡಿ ಆಗಿ ನೋಡ್ರಿ, ಎಲ್ಲರೂ ಚಾ ಬ್ರೆಡ್ ನಾಷ್ಟ ಎಲ್ಲ ಆಗ್ಯದ. ಕಸ ಪಿಸ ಗುಡ್ಸೋದೈತಿ, ಎಲ್ಲರೂ ಸ್ನಾನ ಐತಿ, ಎಲ್ಲ ಇತ್ತು. ಊಟನೂ ಎಲ್ಲ ತೆಗೆದು ಹೊರಗೆ ಇಟ್ಬಿಟ್ಟಿನಿ. ಬಂದ್ಬೇಕು ಬರೀ ಒಂದು ಚಪಾತಿ ಲಟ್ಟಾಸ್ಬಿಡ್ತೀನಿ ರೀ, ಮತ್ತೇನಿಲ್ಲ. ಇನ್ನ ಎಲ್ಲ ಅಡ್ಗೆ ಎಲ್ಲ ಹೆಂಗ ಅದ. ಸೊ ಈಗ ಬಡ ಬಡ ಬರ್ರಿ, ಈಗ ಹೋಗಿ ಬರಾಮಂತೀವ್ರು. ಸ್ಕೂಲಿಗೆ ಹೋಗಿ ಬರಾಮ ಎಲ್ಲಕ್ಕಿಂತ ಫಸ್ಟ್.
ಮತ್ತೆ ನೋಡ್ರಿ, ಈಗ ಅದು ನಮ್ಮ ಮಮ್ಮಿ ಅಣ್ಣ ಫೀಸ್ ಸಲುವಾಗ ರೊಕ್ಕ ಎಣ್ಸಕತ್ತಾಳ. ನೋಡಮ್ರಿ, ಸಾವಿರ.
ಇವು 30,000 ಅವ. ಈಗ ನೋಡ್ರಿ, ನಾವು ಸ್ಕೂಲಿಗೆ ಹೊಂಟೇವಿ ನೋಡ್ರಿ, ಸಾಬಂದ್ ಅಡ್ಮಿಷನ್ ಮಾಡ್ಲಕ್ಕ. ನಾನು, ಮಿಕ್ಕು, ಪಾಪು, ಚಿಕ್ಕು ಎಲ್ಲರೂ ಹೊಲಕತ್ತೀವಿ ನೋಡ್ರಿ. ಸಂತೋಷ್ ಅವ್ರು ಹೋಗ್ಯಾರ ಆಫೀಸ್ಗೆ. ಆ್ಯಕ್ಚುಲ್ದಾಗ ಇತ್ತು ವರ್ಕ್ ಫ್ರಮ್ ಹೋಮೇ ಇತ್ತು, ಬಟ್ ಆಫೀಸ್ನಾಗ ಮೀಟಿಂಗ್ಗಳವ ಅಂತ ಅವ್ರು ಸರ್ ಕರೆದ್ರು. ಅದಕ್ಕೆ ಸಂತೋಷ್ ಅವ್ರು ಹೋಗ್ಬಿಟ್ಟಾರ ನೋಡ್ರಿ. ಈಗ ನೋಡ್ರಿ, ನಾವು ಆಟೋದಾಗ ಕೂತೀವಿ. ಇಲ್ಲ ಮಿಕ್ಕ, ಜಳ ಎಷ್ಟು ಹೊಡ್ಲಿತ್ತದಲ್ಲ? ಹಾಂ, ಜಳ ಏನು ಭಯಂಕರ ಜಳ ಹೊಡ್ಲಿಕತ್ತದ ನೋಡ್ರಿ. ಈಗ ಆಟೋದಾಗ ಕುಂತೀವಿ, ಬಡ ಬಡ ಹೋಗಿ ಇವ್ರದ್ದು ಅಡ್ಮಿಷನ್ ಮಾಡಿಸ್ಕೊಂಡ್ ಬರ್ಬೇಕು ನೋಡ್ರಿ. ನಾಲ್ಕು ಮಂದಿ ಕೂತೀವಿ ಹೊಂಟೀವಿ ನೋಡ್ರಿ ನಾವು. ಇಲ್ಲಿ ರೆಡ್ ಲೈಟ್ ಬಲ್ ಜಾಮ್ ನೋಡ್ರಿ, ಜಾಮ್ ಜಾಮ್ ಜಾಮ್. ಅಲ್ಲಿ ಎಂದ್ ಹೋಗ್ತೀವೋ ಏನೋ ತಿರ್ಗಾಡಕ್ಕೆ ಗೊತ್ತಾಗಲ್ಲ ಆಗ್ಯದ. ಸಂತೋಷ್ ಅವ್ರು ಯಾವಾಗ ಕರ್ಕೊಂಡು ಹೋಗ್ತಾರೋ. ಹಾಂ ಹಾಂ, ನೋಡ, ಯಾವಾಗನ ಹೋಗ್ಬರಾಮಂತ. ಈಗ ನೋಡ್ರಿ, ನಾವು ಸ್ಕೂಲಿಗೆ ಬಂದೀವಿ. ಇಲ್ಲಿ ಹೊರಗೆ ರಿಸೆಪ್ಷನ್ದಾಗ ಕುಂತೀವಿ. ಈಗ ಸರ್ ಅವ್ರು ಏನೋ ಕೆಲಸ ಮಾಡತ್ತಾರಂತ ಒಂದು 5 ನಿಮಿಷ ವೇಟ್ ಮಾಡ್ರಿ ಅಂದ್ರೆ ಆಮೇಲೆ ಇವ್ರದ್ದು ಈಗ ಅಡ್ಮಿಷನ್ ಮಾಡ್ಬೇಕು ನೋಡ್ರಿ ನಾವು. ಸ್ಕೂಲ್ ಅದೆಲ್ಲ ಚಂದ ಅದ ನೋಡ್ರಿ ಸ್ಕೂಲ್. ಅಡ್ಮಿಷನ್ ಮಾಡ್ಕೋ ಸರ್ ಅಲ್ರಿ, ಅವ್ರು ಏನೋ ಹೊರಗೆ ಹೋಗ್ಯಾರಂತ, ಊಟಕ್ಕೆ ಏನೋ ಹೋಗ್ಯಾರಂತ. ಮತ್ತು ಅವರೆಲ್ಲ ಥರ ಮಂಡೇ ದಿನನೇ ಅಡ್ಮಿಷನ್ ಮಾಡ್ಕೋತೀನಿ ಅಂತಲ್ಲಕತ್ತಾರ. ಅದಕ್ಕೆ ಈಗ ವಾಪಸ್ಸೇ ಮತ್ತೆ ಮನೆಗೆ ಹೋಗ್ಲಕತ್ತೀವಿ ನೋಡ್ರಿ. ನಮ್ದು ಮ್ಯಾಕ್ಸಿಮಮ್ ಟೈಮ್ನಾಗ ಹಿಂಗೆ ಆಗ್ತದೆ ನೋಡಿ. ನೀನು ಬರಬೇಕಿತ್ತು, ನೀನು ಬರೋದಾಗಲಿಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಕೆಲಸ ಇತ್ತಲ್ಲ ಹಂಗಂತ. ಇದು ಬರೋಣ ಇವತ್ತು ಅವ್ರು ಇಲ್ಲೇ ನೋಡ್ರಿ. ಈಗ ಹೋಗಂಬಾರಿಗೆ ಮತ್ತೇನು ಮಾಡೋದು, ಏನೋ ಮಾಡಪ್ಲೇ ಇಲ್ಲ ನೋಡ್ರಿ. ನಮ್ಮ ಅಣ್ಣದವ್ರು ಅವ್ರ ಬಲ್ಲೆ ಏನು ರೊಕ್ಕ ಇದ್ದಂಗೆ ಹಾರ್ಲತ್ತಾರ ನೋಡಿ ತತ್ತಿ ತಗೊಲಕ್ಕ. ಇಲ್ಲಿ ತತ್ತಿ ಫ್ಯಾಕ್ಟ್ರಿಗೆ ಬಂದೀವಿ ನೋಡ್ರಿ ನಾವು. ಅಂದ್ರೆ ತತ್ತಿ ಫ್ಯಾಕ್ಟ್ರಿ ಅಲ್ರಿ, ಈ ಫ್ಯಾಕ್ಟ್ರಿದಾಗ ತತ್ತಿ ಇಟ್ಟಾರತ್ತ. ಇಲ್ಲಿ ಸಿಗ್ತಾವ ನೋಡ್ರಿ ತತ್ತಿಗಳು. ಈಗ ತಗೊಲಕ್ ಬಂದೀವಿ ನೋಡ್ರಿ. ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ. ಇಲ್ಲಿ ನಮ್ಮ ಅಣ್ಣದವ್ರು ಹರ ನೋಡ್ರಿ ಈಗ ತತ್ತಿಗಳ್ದು ಭೀ ಆಫೀಸ್ ಅವ ನೋಡ್ರಿ. ಈಗ ಇದು ಆಫೀಸೇ ಮಾಡ್ಯಾರ. ತತ್ತಿ ತಗೋಬೇಕು ನೋಡ್ರಿ ಆಫೀಸ್ನಾಗಿಂದ. ಫ್ಯಾಕ್ಟ್ರಿ ತತ್ತಿ ತೊಗೊಂಡಿವಿ ನೋಡ್ರಿ. ಈಗ ತತ್ತಿ ತೊಗೊಂಡಿವಿ. ರಿಕ್ಷಾ ಅಣ್ಣನೂ ಬಂದ್ಬಿಟ್ಟ ನೋಡ್ರಿ ಪಾಪ. ಈ ಕಡೆ ಒಳಗೆ ಬಂದಾನೀಗ, ತಗೊಂಡು ಹೋಗಂಬರ್ರಿ. ನಡಿ ನಡಿ ನಡಿ, ಜಲ್ದಿ ನಡಿ. ಏನು? ಹ್ಞೂ, ನಮ್ಮ ತಾತನ ಫ್ಯಾಕ್ಟ್ರಿ ಅದ. देखो, उसकी दादा की फैक्ट्री है बोल रहे. ಕುಡ್ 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 ಕುಡ್.
ನಾ ನೋಡಿ ಈಗ ಮಸ್ತ್ ಈಗ ಮಟರ್ ಪನ್ನೀರ್ ಪಲ್ಯ ಗರಂ ಮಾಡ್ಲಕತ್ತೀನಿ. ಇನ್ನ ಚಪಾತಿ ಹಿಟ್ಟದ. ಈಗ ಬಡ ಬಡ ನಾ ಏನ್ ಮಾಡ್ತೀನಿ, ಈಗ ಚಪಾತಿ ಲಟ್ಟಾಸ್ಕೊತೀನಿ. ಈಗ ಗರಂ ಮಾಡ್ತೀನಿ.
ಆಯ್ತು, ಆಯ್ತು.
ಎಲ್ಲರೂ ಕಲ್ತು ಊಟ ಮಾಡಮಿ. ಮಿಕ್ಕು ಚಿಕ್ಕುಗಂದ್ರ ಪಲ್ಯ ತರ್ಲಕ್ ಹೊರಗಿಂದ ಕಳ್ಸೀನಿ. ರಾಜ್ಮಾ ಅಂದ್ರೆ ಚೋಲೆ ತೊಗೊಂಡ್ ಬಂದಿನ, ಅಂದ್ರೆ ಪಲ್ಯ ತೊಗೊಂಡ್ ಬಂದಿನಿ ಅವ್ನಿಗೆ ಹೊರಗಿನ. ಇದಿಷ್ಟು ಅದಿಷ್ಟು ಆಗ್ತದೆ, ಈಗ ಮತ್ತೆ ಎಲ್ಲಿ ಮಾಡ್ಕೋತ ಕುಂದರ್ಲಿ ಅಂತ. ಇನ್ನ ಈಗ ಬರಾಗೆ ತರಬೇಕಿತ್ತು, ನೆನಪಾರ್ದೆ ಹಂಗೆ ಬಂದೆ.
ಆಯ್ತು.
ಈಗ ನೋಡ್ರಿ, ನಮ್ದು ಈಗ ಅಡ್ಗೆ ರೆಡಿ ಆಗ್ಯದ. ಚಪಾತಿ ಲಟಾಸ್ಕೊಂಡು ಬಂದ್ ಬಳಕ ಪಲ್ಯ ಗರಂ ಮಾಡ್ಕೊಂಡ, ಇದು ರಾಜ್ಮಾ ತರಿಸೀನಿ. ಮತ್ತಂದ್ರೆ ರಾತ್ರಿ ದಿನ ರೈಸ್ ಇತ್ತಲ್ಲ, ಪಲ್ಯದು ಇತ್ತು, ಅದಕ್ಕೆ ಇವೆರಡು ಈಗ ಮಾಡ್ಕೊಂಡು ಬಡ ಬಡ. ಈಗ ನಮ್ಮ ಅಣ್ಣದವ್ರು ನೋಡ್ರಿ ಈಗ ಊಟ ಕೂತಾರ. ಈಗ ಪಟ ಪಟ ಊಟ ಮಾಡಿ ಮತ್ತೆ ಈಗ ಏನು ಮಾಡ್ತೀನಿ, ಬಟ್ಟೆ ಅದೆಲ್ಲ ಮಡಚ್ಕೋತೀನಿ ನೋಡ್ರಿ.
ನೋಡ್ರಿ, ಅದೀಗ ನಮ್ಗೆಲ್ಲ ಊಟ ಊಟ ಆಯ್ತು. ಈಗ ಮಮ್ಮಿ ಬಾಂಡೆ ತಿಕ್ಲತ್ತಾಳ.
ನಮ್ದು ಊಟ ಅದು ಎಲ್ಲ ಆಯ್ತು ನೋಡ್ರಿ. ಈಗ ಮಸ್ತ್ ಅನ್ನತ್ತ. ಈಗ ಬಡ ಬಡ ಇವಿಸು ಭಾಂಡೆ ತೆಗ್ಬಿಡ್ತೀನಿ. ಮುಂಜಾನೆ ಒಂದು ಡಿಗ್ಗಿ ಭಾಂಡೆ ಇದ್ವು ನೋಡ್ರಿ. ಫಸ್ಟ್ ಮುಂಜಾನೆ ಆದ್ವಾಗ ಮೋಟರ್ ಚಾಲು ಮಾಡ್ದೆ, ಕೂಲರ್ದಾಗ ನೀರು ತುಂಬಿ ಇಸು ಮೂರು ಬಕೆಟ್ ತುಂಬಿ ನಾ ಏನು ಮಾಡಿದ್ರೆ ಇಷ್ಟು ಭಾಂಡೆ ತೊಳ್ಕೊಂಡ್ರಿ. ಭಾಂಡೆ ತೊಳ್ಕೊಂಡು ಆಮೇಲೆ ಇಷ್ಟು ಕುಡ್ಲಿಕ್ಕೆಲ್ಲ ನೀರು ತುಂಬಿ ಮಾಡಿ ಬಾಟಲ್ ಗಿಟಲ್ ಇವೆಲ್ಲ ಮೆರ್ಜಿಗೆಲ್ಲ ತುಂಬಿ ಮಾಡಿ ಇಟ್ಬಿಡ್ತೀನಿ ನೋಡ್ರಿ. ಈಗ ಬಡ ಬಡ ತಿಕ್ತೀನಿ, ಯಾಕಂದ್ರೆ ಆಮ್ಯಾಗ ನಮ್ಗಿನ್ನ ಬಟ್ಟೆ ಮಡ್ಸವ ಇದು ಏನಾಗಲ್ಲ, ಬಟ್ಟೆ ಮಡಿಸ್ತೀನಿ. ಅಂತ ಕೆಲವೊಂದು ಜನ ಅನ್ತಿದ್ರು, ಜ ದೇವರ ದಿಂಡ್ರದು ಅದರದ್ದು ಇದ್ರದ್ದು ವಿಡಿಯೋ ಮಾಡು, ಬರೀ ಏನು ಅಂಥವು ಇಂಥವು ಬರೀ ನಿನ್ನೂ ವಿಡಿಯೋ ಮಾಡ್ತಂತ. ನಾನು ಚಾಯ್ಸ್ ಮಾಡಿದ್ ನೋಡ್ರಿ, ಡೈಲಿ ವ್ಲಾಗ್ ಚಾಯ್ಸ್ ಮಾಡೀನಿ. ಸೊ ನನಗೆ ಹೆಂಗೆ ಹಂಗೆ ಚಂದ ಅನ್ನಿಸ್ತದಲ್ರಿ, ಹಂಗೆ ನಾ ವಿಡಿಯೋಸ್ ಹಾಕ್ತೀನಿ. ಯಾರಿಗೇ ಕಷ್ಟ ಆಗ್ಲಕತ್ತಿತ್ತು ನೋಡಕ್ಕಂದ್ರೆ ಪ್ಲೀಸ್ ನೀವು ಯಾರು ನೋಡ್ಲಕ್ಕೆ ಹೋಗ್ಬೇಡ್ರಿ. ನಾ ನಿಮಗೆ ಫೋರ್ಸ್ ಮಾಡ್ಲಕತ್ತಿಲ್ಲ, ನೀವು ನೋಡ್ಬೇಕೇ ನನ್ನ ವಿಡಿಯೋ ಅಂತ ಕೇಸಿನ. ನನಗೆ ಯಾರು ಪ್ರೀತಿ ಮಾಡ್ತಾರೆ, ನನಗೆ ಯಾರು ರೆಸ್ಪೆಕ್ಟ್ ಕೊಡ್ತಾರೆ, ನನಗೆ ಯಾರು ನನ್ನೋರು ತನ್ನೋರು ತಿಳ್ಕೊತಾರ ನೋಡ್ತಾರೆ. ನೀವು ಯಾರು ತಿಳ್ಕೊಳಲ್ಲ, ನನ್ನ ಅಡಸ್ನು ನಿಂತಿಲ್ಲ. ನಿಮ್ಮಿಂದ ನಿಮ್ಮ ನಿಂತ ನನ್ನ ಮನೆಯ ನಡೀಲಿಕ್ಕತ್ತಿಲ್ಲ. ನನ್ನ ಖುಷಿಗೋಸ್ಕರ ನಾನು ವ್ಲಾಗ್ಸ್ ಮಾಡ್ತೀನಿ, ಓಕೆನಾ? ಇನ್ನು ಮುಂದೆ ಅನ್ನಕ್ಕಿಂತ ಪೆಹ್ಲೆ ಒಂದ್ಸಲ ಯೋಚನೆ ಮಾಡಿ. ಇನ್ನು ನಿಮ್ಗೆ ನಾಚಿಕೆ ಗೀಚಿಕೆ ಬರಂಗಿಲ್ಲ, ಯಾಕಂದ್ರೆ ನಿಮ್ದು ಐಡಿ ಎಲ್ಲ ಅದ್ರ ಬಂದಿರ್ತದ. ಆಮೇಲೆ ಈಕಿ ಏನಾರೇ ಅನ್ನಂಗಳ ಅಂತ ನಿಮ್ಗೆ ಏನೂ ಅನ್ಸಂಗಿಲ್ಲ. ನಾವಂತೂ ಯಾರಿಗೂ ಅನ್ನಲ್ಲ, ನಾವು ಯಾರ ಕೈಲೇ ಅನ್ನಿಸ್ಕೊಂಗಿಲ್ಲ. ನಮ್ಗೆ ಹಿಂಗದ ನೋಡಿ ಪಾಲಿಸಿ. ಸೊ ಇವಿಷ್ಟು ಈಗ ಬಡ ಬಡ ಭಾಂಡೆ ತಿಕ್ಕಿ ಇವೆಲ್ಲ ಚಂದ ಸಾಫ್ ಮಾಡಿಕೊಂಡು ಇವ್ರಿಗೆ ಒಂದು ಏನಾರ ಹೋಮ್ವರ್ಕ್ ಇವ್ರ ದಿನ ಜರ ನೋಡಿ ಜರ ರೆಸ್ಟ್ ಮಾಡಿ ಆಮೇಲೆ ಯಾಕಂದ್ರೆ ಒಂದು ಸಲ ಫುಲ್ ಹಿಂಗೆ ಹೀಟ್ ಹೀಟ್ ಆದಂಗೆ ಆಗ್ಲಕತ್ತದ. ಬಿಸಿಲಾಗ ಹೋಗಿ ಬಿಸಿಲಾಗೆ ಬಂದೀವಲ್ಲ, ಆಟೋದಾಗೆ ಹೋಗಿ ಆಟೋದಾಗೆ ಬಂದೀವಿ ಖರೆ, ಅಂದ್ರೆ ಭೀ ಒಂದು ಸ್ವಲ್ಪ ಹೀಟ್ ಹೀಟ್ ಆದಂಗೆ ಆಗ್ಲಕತ್ತದ. ಈಗ ನೆಕ್ಸ್ಟು ಭಾಂಡೆದು ತೊಳ್ಕೊಂಡು ಈಗ ಎಲ್ಲ ಸಿಂಕ್ ಎಲ್ಲ ಚಂದ ಸಾಫ್ ಮಾಡ್ಕೊಂಡು, ಈಗ ಕಟ್ಟಿ ಎಲ್ಲ ಚಂದ ಸಾಫ್ ಮಾಡ್ಕೊಂಡು ನೋಡ್ರಿ, ಉಳ್ಕಿದಿಷ್ಟು ಭಾಂಡೆಗಳಿಗೆ ಇಲ್ಲೆಲ್ಲ ತೊಳೆದು ಇಟ್ಟುಬಿಟ್ಟಿನಿ ನೋಡ್ರಿ. ಆ ಮ್ಯಾಗ ಏನೇನು ಇಡ್ಬೇಕೆಲ್ಲ ಇಟ್ಬಿಟ್ಟಿನಿ. ಈಗ ಶಿಸ್ತನತ್ತ ಕಸನೂ ಗುಡ್ಸ್ಕೊಂಡ್ಬಿಟ್ಟಾನ ಚಿಕ್ಕು. ಊಟ ಎಲ್ಲ ಮಾಡಿದ್ವಲ್ಲ, ಕಸ ಗುಡ್ಸ್ಕೊಪ್ಪ ನನ್ನ ಕಸನೂ ಗುಡ್ಸ್ಕೊಂಡ್ಬಿಟ್ಟಾನ. ಈಗ ಚಂದ ಅನ್ನತ್ತ ಈಗ ಕೂಲರ್ ಚಾಲು ಮಾಡ್ಕೊಂಡು, ಗರ್ಮಿ ಅಂದ್ರೆ ಭಯಂಕರ ಗರ್ಮಿ ನನಗರೆ ಹೀಟ್ ಹೀಟ್ ಆಗ್ಯದ. ವಾರ ಬಾರ್ ವಾಶ್ರೂಮ್ ಕೊಲತ್ತೀನಿ ನಾನು, ಅಷ್ಟು ತ್ರಾಸ ಆಗ್ಲಕತ್ತದ ನನಗೆ ಎಲ್ಲಿ ಒಂದ್ಸೋನ. ಇಲ್ಲಿ ನೋಡ್ರಿ, ಈಗ ಅಣ್ಣದವ್ರು ಆರಾಮ್ಸೆ ಮಕ್ಕೊಂಡ್ರ. ವೀಸ್ ಬಟ್ಟಿ ಅವಲ್ಲ, ಈಗ ಬ್ಯಾಗ್ ತಂದಿನಲ್ರಿ, ಅದ್ರಾಗೆಲ್ಲ ಬಡ ಬಡ ಮಡಚಿ ಇಟ್ಟು ಬಿಡ್ತೀನಿ. ಈಗೇನು ಮಾಡಲ್ಲ, ನಂಗೆ ಕೈ ಬ್ಯಾನಲ್ಲತ್ತ. ಈಗ ಒಂದು ಸ್ವಲ್ಪ ಹೊತ್ತು ಮಕ್ಕೋತೀನಿ, ಆಮ್ಯಾಗ ಎದ್ದು ಕೆಸಿನ ಮಾಡ್ತೀನಿ. ಮಕ್ಕೋತೀನಿ ಅಂದ್ರೆ ಸುಮ್ಮ ಹಂಗೆ ನಾರ್ಮಲಾಗಿ ಮಕ್ಕೋದು ನೋಡಿ, ನಿದ್ದೆ ಏನು ಬರಲ್ಲ. ಆದ್ರೂ ಸುಮ್ಮ ಮಕ್ಕೋದು, ಏನು ಮಾಡೋದು, ಹೌದಿ? ಬಿಸಿಲು ಅಂದ್ರೆ ಪಾರ್ಗಳು ಏನು ಹೊರಗೆ ಬಿಡಪ್ಲೇ ಇಲ್ಲ, ಏನು ಮಾಡಪ್ಲೇ ಇಲ್ಲ. ಮಕ್ಕೊಂಡಿದಿ?
ಮಕ್ಕೋ, ಮಕ್ಕೋ, ಮಕ್ಕೋ. ನಿಂದೇ ಲೈಫ್ ಭಾರಿ ಅದ. ನಿಂದೇ ಲೈಫ್ ಭಾರಿ ಅದಪ್ಪ ಅಂದ. ಬ್ಲಾಗ್ನು ಮಾಡತ್ತೀನಿ, ಹಾಯ್ ಮಾಡಿ ಎಲ್ಲರಿಗೂ. ಬೈಲ್, ಬೈಲ್. ಎಲ್ಲರಿಗೆ ಹಾಯ್ ಮಾಡಂದ. ನಿಮ್ಮ ಅಕ್ಕ ತಂಗಿದವ್ರಿಗೆ ಹಾಯ್ ಮಾಡು, ಆಫೀಸ್ಗೆ ಹೋಗಿನ ಅಂತ ಹೇಳು. ನೀ ಅದ್ರ ಮ್ಯಾಗ ಕೂತ್ ಕೇಸಿನ ಕೆಲಸ ಮಾಡತ್ತಿದೇನು ಆಫೀಸ್ನಾಗ? ಬಿನ್ ಬ್ಯಾಗ್ ಮ್ಯಾಗ ಕೂತ್ ಮಾಡವೇನು ನೀ? ಮಾಡು, ಮಾಡು, ಕೆಲಸ ಮಾಡು. ಅದು ಒಂದ್ಸಲ ನಿಂದು ಇದು ತೋರಿಸು. ನಿಮ್ಮ ಟೇಬಲ್ ಮ್ಯಾಗ ಹಚ್ಚಿದ ಫೋಟೋ ತೋರಿಸು. ಆ ಟೇಬಲ್ ಮ್ಯಾಗ. ಆ ನಿನ್ ಟೇಬಲ್ ಮೇಲಿನ ಫೋಟೋ ತೋರ್ಸು ಎಲ್ಲರದು. ಯಾಕಲ್ತೋ, ಯಾಕಲ್ತೋ ಅಂದ್ರ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿ ಈಗ ಏನೋ ಮಾಡ್ಲತ್ತ, ನನಗ್ರೆ ಗೊತ್ತಾಗಲ್ಲ ಮಮ್ಮಿನ ಮಾಡ್ಲ.
ಅಂಡ ಮ್ಯಾಗಿ ಮಾಡ್ಲಕತ್ತೀನಿ ನೋಡ್ರಿ. ಅಂದೋರ್ಗೋಸ್ಕರ ಈಗ ಅಂಡ ಮ್ಯಾಗಿ ಮಾಡ್ಕೊಳತ್ತೀನಿ. ಫಸ್ಟ್ ಈಗ ತತ್ತಿ ಏನು ಮಾಡ್ತೀನಿ ಅಂದ್ರೆ ಬುರ್ಜಿ ಟೈಪ್ ಮಾಡ್ಕೊಂಡು ಒಂದು ಬಟ್ಲಾದಾಗ ತಕ್ಕೊಂಡು ಆಮ್ಯಾಗ ಮ್ಯಾಗಿ ಪಾಣಿ ಹೊಡಿತೀನಿ ನೋಡ್ರಿ. ನಾ ಹಿಂಗೆ ಮಾಡ್ತೀನಿ.
ಅಚ್ಚಾ, ಅದಕ್ಕೆ ತತ್ತಿ ತೊಗೊಂಡಿದ್ ಮಮ್ಮಿ ನೀ?
ನೋಡ್ರಿ, ಈಗ ನಾ ಏನು ಮಾಡ್ಕೊಂಡಿನಿ ಅಂತಂದ್ರೆ ತತ್ತಿ ಇತ್ತಲ್ರಿ, ತತ್ತಿಗೆ ನಾನು ಸ್ವಲ್ಪ ಎಣ್ಣೆ ಹಾಕಿ ನಾನು ಇದು ಮಾಡ್ಕೊಂಡೇನಿ, ಬುರ್ಜಿ ಮಾಡ್ಕೊಂಡಂಗೆ ಮಾಡ್ಕೊಂಡೇನಿ. ಉಪ್ಪು, ಅರಿಶಿಣ, ಖಾರದ ಪುಡಿ, ಮಸಾಲೆ ಖಾರ ಎಲ್ಲ ಹಾಕೊಂಡು ಏನು ಮಾಡೀನಿ ಅಂದ್ರೆ ಇದಕ್ಕೆ ಹಿಂಗೆ ಬುರ್ಜಿ ಮಾಡ್ಕೊಂಡಂಗೆ ಮಾಡ್ಕೊಂಡೀನಿ ನೋಡ್ರಿ.
ಅರ್ಧಂಬರ್ಧ.
ಮನ್ಯಾಗ ಏನು ಮಾಡೀನಿ ಅಂದ್ರೆ ಈಗ ನಾನು ನೀರು ಇಟ್ಟೀನಿ, ಅದ್ರಾಗ ಒಂದು ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಕುದಿಸಕ್ಕೆ ಇಟ್ಬಿಟ್ಟಿನಿ ನಾನು. ಈಗ ನಾ ಏನು ಮಾಡ್ಲಕತ್ತೀನಿ ಅಂದ್ರೆ ಈಗ ಇವು ಮ್ಯಾಗಿ ಅವಲ್ರಿ, ಇವು ಒಡೆದು ಅದ್ರಾಗ ನಾ ಹಾಕ್ತೀನಿ ನೋಡ್ರಿ. ಇವೆರಡು ಮ್ಯಾಗಿ, ಮತ್ತಂದ್ರೆ ಮ್ಯಾಗಿ ಮಸಾಲಾನು ಹಾಕ್ತೀನಿ ಇದ್ರಾಗ.
ನೋಡ್ರಿ ಗಾಯ್ಸ್, ಈಗ ಮಮ್ಮಿ ಎಲ್ಲ ಮ್ಯಾಗಿ ತೆಗ್ದಾಳ. ಅಲ್ಲಿ
ಇಷ್ಟು ಈಗ ಮ್ಯಾಗಿಗಳು ತಕ್ಕೊಂಡು ನೋಡ್ರಿ. ಈಗ ಇದಕ್ಕೆ ಸಣ್ಣ ಸಣ್ಣ ಪೀಸ್ನಾಗ ನಾ ಮುರ್ಕೊಂಡಿನಿ. ಈಗ ಈ ಕುದಿಯೋ ನೀರು ಅವಲ್ರಿ, ಇದ್ರಾಗ ಈಗ ಇಷ್ಟು ಮ್ಯಾಗಿ ಹಾಕೋತೀನಿ ನಾ.
ನೋಡ್ರಿ ಈಗ ಮಸ್ತ್ ಅನ್ನತ್ತೀಗ ಮ್ಯಾಗಿ ಕುದಿಲಿಕತ್ತದ. ಈಗ ಟೈಮ್ ಬೇರೆ 5 ಆಲಕತ್ತದ. ಟೈಮ್ನು 5 ಆಲತ್ತ. ಈಗ 5:30ಗೆ ಅವ್ರಿಬ್ಬರದು ಟ್ಯೂಷನ್ ಅದ. ಇದು ಚಂದನತ್ತ ಈಗ ಮ್ಯಾಗಿ ಕುದಿಲಿ, ಒಂದು ಸ್ವಲ್ಪ ಕುದ್ಬಕ್ಕೆ ಮಾಡ್ತೀನಿ. ಇದ್ರಾಗ ತತ್ತಿ ಹಾಕಿ ತಿರ್ಗಿಸೋದಕ್ಕೆ ಇಳಿಸ್ಬಿಡ್ತೀನಿ ನೋಡ್ರಿ ನಾ ಈಗ. ಇನ್ನೊಂದು ಸ್ವಲ್ಪ ಕುದೀಲಿ. ಏ, ಜಲ್ದಿ ರೆಡಿ ಯಾರಿ. ನೋಡ್ರಿ ಈಗ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಅಂಡಾ ಮ್ಯಾಗಿ ಸೂಪಿ ಟೈಪ್ ಈಗ ರೆಡಿ ಐತೆ ನೋಡ್ರಿ. ನೀವು ಯಾರ್ಯಾರು ಮನಾಲಿ ಅದು ಹೋಗಿರೋರು ನೋಡ್ರಿ, ಈ ಕಡೆ ಶಿಮ್ಲಾ ಮನಾಲಿ ಯಾರ್ಯಾರು ಹೋಗಿರಿ ಅವರೆಲ್ಲ ತಿಂದಿರ್ಬೋದು. ಯಾಕಂದ್ರೆ ಆ ಕಡೆ ಸೈಡೆ ಹಿಂಗೆ ಮ್ಯಾಗಿ ಭಾಳ ಮಾಡ್ತಾರೆ ನೋಡ್ರಿ. ಸೊ ನಾವು ಭೀ ಹೋಗಿದ್ವಲ್ಲ, ನಾವು ಭೀ ತಿಂದಿದ್ದು. ನಂಗೆ ಅದೇ ರಾಟಿ ಬಿದ್ರಿ. ಈಗ ಅದೇ ಮಾಡಿ ನೋಡ್ರಿ. ಈಗ ನಾವು ಭೀ ತಿನ್ನಕತ್ತೀರಿ ಎಲ್ಲರು. ಅಣ್ಣ ನೀರು ಹಾಕ್ಲಕತ್ತಾನ, ಆ ಅಣ್ಣ ಆ ಅಣ್ಣ ಅಲ್ಲಿ ಕೂತಾರ ನೋಡ್ರಿ ಇಬ್ರು. ಏ ಬರ್ರಿ ಬರ್ರಪ್ಪ, ಜಲ್ದಿ ಬರ್ರಿ. ಕಣ ಹೆಂಗಾಗ್ಯದ?
ಮಸ್ತ.
ಆ? ಮಸ್ತ. ಇವ್ನಿಗೆ ಇಂಥವು ಇರ್ಬೇಕು ಒಟ್ಟ. ಅವನಿಗೆ ಇಂಥವು ಇದ್ರೆ ಭಾರಿ. ಅವನಿಗೆ ಫುಲ್ ಇಷ್ಟ ಅವನಿಗೆ. ಚಂದಾಗ್ಯದಿಲ್ಲ ಬಾಬು? ಏ ಅಣ್ಣ, ಹೆಂಗಾಗ್ಯದ? ಅದಕ್ಕೆ ಎಟ್ಟು ಸರ್ ಸರ್ ತಿನ್ಲಕತ್ತಿದಿ? ಅವ್ರ ಅಪ್ಪನ ಕುಲದ ಎಟ್ಟು ಏನು ಮಾಡಿಕೊಟ್ರು ಅವ್ರಿಗೆ ಸಮಾಧಾನ ಆಗಲ್ಲ ನೋಡೋರಿಗೆ. ನಾ ನೋಡ್ರಿ ಈಗ ಬ್ಯಾಳಿ ಸರಿಗೆ ಇಟ್ಟಿದ. ಈಗ ಬ್ಯಾಳಿ ಕುದ್ದದ್ ನೋಡ್ರಿ. ಈಗ ನಾ ಏನು ಮಾಡತ್ತೀನಿ ಅಂದ್ರೆ ಈಗ ನುಗ್ಗಿಕಾಯಿ ಗಪ್ಪಾಗೋ. ಇನ್ನ ಒಂದು ಸ್ವಲ್ಪ ಅನ್ನ ಅದ ಮತ್ತು ಅವೇ ಕಟ್ಟಿ ರೊಟ್ಟಿ ಅವ, ಅದೇ ಉಂಡ್ರೆ ಐತಂದು ಬಿಟ್ಟಿ ನೋಡ್ರಿ. ನನಗೆ ಯಾಕೋ ಒಂದು ಸೋನಿದು ಕೈ ಬಾ ಹೊಡ್ತಾ ಕೊಡ್ಲಕತ್ತದ. ಏನಾಗತ್ತನೋ ಸಂತೋಷ ಅಲ್ಲತ್ತಾರ. ನಾಳೆಗೆ ಹೋಗಿ ಬರಮಂತ ಕೇಸಿಂದ ಏನಾಗ್ಯದೇನೋ ನೋಡ್ರಿ, ಬಾ ಬಾ ಬ್ಯಾನಿ ಅಲ್ಲತ್ತಿತ್ತು ನೋಡ್ರಿ. ಹಿಂಗೆ ಪೂರಾ ಹಿಂಗೆ ಬಾ ತಿಕ್ ಹಿಂಗೆ ಆಲಕತ್ತದ ನೋಡ್ರಿ. ಫುಲ್ ಹಿಂಗೆ ಕೈ ಅನ್ನೋದು ಹಿಂಗೆ ಸಟ್ ಸಟ್ ಹೊಡ್ಲಿಕತ್ತದ. ಇದು ಒಂದಿಷ್ಟು ಬಟ್ಟೆ ಅವ, ಒಂದಿಷ್ಟು ಬಟ್ಟೆ ಒಗಿತೀನಿ, ಇವಿಷ್ಟು ಭಾಂಡೆ ಅವ, ಇಷ್ಟು ಭಾಂಡೆ ತಿಕ್ಕೋಬೇಕಲ್ಲಕತ್ತೀನಿ. ನುಗ್ಗಿಕಾಯಿ ಇಟ್ಟಿನಿ. ಈಗ ಬಡ ಬಡ ಕಸ ಗುಡಿಸ್ಕೊಂಬಂದು ಸಾರು ಪಾಣೆ ಹೊಡಿತೀನಿ. ಯಾಕಂದ್ರೆ ಸಂತೋಷ್ ಅವ್ರು ಜಲ್ದಿ ಹೊಂಟೀನಿ ಅಂತಲ್ಲತ್ತಾರ. ಸ್ವಲ್ಪ ಹೊರಗೂ ಹೋಗಿ ಬರಮ್ಮ ಅಂತಲ್ಲಕತ್ತೀವಿ ರೀ. ಪಾರ್ಗಳಿಗೆಲ್ಲ ತಿರ್ಗಾಡ್ಸ್ಕೊಂಬರ್ಬೇಕು ಅನ್ಕೇಸಿನ. ನಮ್ಗೆ ಎಷ್ಟೇ ನೋವು ಇರಲಿ, ನಮ್ಗೆ ಎಷ್ಟೇ ಕಷ್ಟ ಇರಲಿ, ಆದ್ರೆ ಫಸ್ಟ್ ನಾವು ನಮ್ಮ ಮಕ್ಳದ್ದು ಭೀ ಎಲ್ಲ ನಾವು ನೋಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ರಿ. ಪಾಸಿಬಲ್ ಆಯಿತು ಹೊರಗೆ ಹೋಗಿ ಬರ್ತೀವಿ, ತಿರ್ಗಾಡಕ್ಕೆ ಹೋಗ್ಬೇಕಂತದ. ಆಲಿಲ್ಲ ಅಂತಂದ್ರೆ ನೋಡ್ಬೇಕು ಇನ್ನು ಏನೇನು ಆಗ್ತದೋ ಏನೇನಿಲ್ಲೋ ಅಂತ ಕೇಸಿನ. ಈಗ ಫಸ್ಟ್ ಅದು ನುಗ್ಗಿಕಾಯಿ ಕುದಿಲ್ಲ, ಅದು ಬಡ ಬಡ ಈಗ ನಾನು ಮಾಡ್ತೀನಿ, ಕಸ ಗುಡಿಸ್ಕೊಂಡ್ಬಿಡ್ತೀನಿ ರೀ. ಮತ್ತೀಗ ಲೈಟ್ ಇದು ನೀರು ಬರ್ತಾವೆ ಏಳಕ್ಕೆ ಹಂಗೆ. ನೋಡ್ರಿ ಈಗ ಪುಂಡಿ ಪಲ್ಯ ಸೋಸ್ಲತ್ತೀನಿ. ಮೊನ್ನೆ ಊರಿಲ್ಲೇ ತಂದು ಪುಂಡಿ ಪಲ್ಯ ಹಾಲತ್ ನೋಡ್ರಿ ಹೆಂಗಾಗ್ಯದ. ಏನು ಮಾಡ್ಲಿ ಇದಕ್ಕೆ? ಅರ್ಧ ಈಗ ಪಲ್ಯ ಮಾಡ್ತೀನಿ ನಾಳೆ ಮುಂಜಾನೆ ಒಂದು, ಅದೇ ಅರ್ಧ ಏನು ಮಾಡ್ತೀನಿ ಇದಕ್ಕೆ ಒಣಗಿಸ್ಬಿಡ್ತೀನಿ ರೀ. ಒಣಗ್ದಾರ್ನು ಮಾಡ್ಲಕ್ಕೆ ಬರ್ತದ ತರ ಮತ್ತೆ ಹೇಳಕತ್ತಿದ. ಅದಕ್ಕೆ ಈಗ ಬಡ ಬಡ ಇದಕ್ಕೆ ಸೋಸ್ಕೊಂಡು ನಾಳೆಗೆ ಏನು ಮಾಡ್ತೀನಿ, ಈಗ ಒಣಗಿಸ್ಲಿಕ್ಕೆ ಇಡ್ತೀನಿ ನೋಡ್ರಿ ಇದಕ್ಕೆ. ಈಗ ನುಗ್ಗಿಕಾಯಿ ಕುದಿಲಿತ್ತದ, ಈ ಕಡೆ ಪುಂಡಿ ಪಲ್ಯ ಬಡ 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 ಸೋಸ್ಕೊತೀನಿ ಈಗ ನಾ ಫಸ್ಟ್. ಈಗ ನೋಡ್ರಿ ಈಗ ನೀರು ಹೊಂಟವ. ಈಗ ನೀರಿನ ಅವಾಜ್ ಕೇಳಿಸ್ಲತ್ತದ.
ಈಗ ನೀರು ಹೊಂಟವ್ರಿ, ಈಗ 7 ಗಂಟೆ ಐತಲ್ಲ, ಈಗ ಡೈರೆಕ್ಟ್ ನೀರು ಹೊಂಟವಲ್ಲ, ನೀರು ಚಾಲು ಮಾಡೀನಿ. ಕೂಲರ್ದಾಗ ನೀರು ತುಂಬ್ಕೋತೀನಿ. ಈಗ ಹಾಗೆ ಪುಂಡಿ ಪಲ್ಯನೂ ಸೋಸ್ಲತ್ತೀನಿ ನೋಡ್ರಿ. ಈಗ ಸಂಗಟ್ ನಾವು ಇಂಡಿಯನ್ ಹೌಸ್ ವೈಫ್ಗಳು ಹೆಂಗಿದ್ದೀವಿ ಗೊತ್ತಾ ರೀ? ಕಷ್ಟ ಬರಲಿ, ಸುಖ ಬರಲಿ, ಏನೇ ಬರಲಿ, ಕೆಲಸ ಮಾತ್ರ ಎಲ್ಲ ಕಂಪ್ಲೀಟ್ ಆಗತ್ತನ ಸಮಾಧಾನ ಆಗಲ್ಲ ನೋಡ್ರಿ ನಮ್ದು, ಹೌದಿಲ್ಲ? ಈಗ ನುಗ್ಗಿಕಾಯಿ ಕುದಿಲಿತ್ತದ, ಈಗ ಬಡ ಬಡ ಪುಂಡಿ ಪಲ್ಯ ಸೋಸ್ಕೋತೀನಿ. ಇದು ಕೂಲರ್ದಾಗ ಫಸ್ಟಿಗೆ ನಾನು ನೀರು ತುಂಬ್ಕೋತೀನಿ ಏಕ್ದಮ್ ಫಾಸ್ಟ್. ಈಗ ನೋಡ್ರಿ, ಬ್ಯಾಳಿ ಕುದಿತ್ತಲ್ಲ, ನುಗ್ಗಿಕಾಯಿನೂ ಕುದ್ದಿತ್ತು, ಇದ್ರಾಗೆ ಮಿಕ್ಸ್ ಮಾಡಿಬಿಟ್ಟಿನಿ. ಬ್ಯಾಳಿ ಮುಗಿಸ್ಕೊಂಡು ಆಮೇಲೆ ಮಿಕ್ಸ್ ಮಾಡೀನಿ. ಈಗೇನು ಪಾಣೆ ಹೊಡಲ್ಲ, ಈಗತ್ತೆ ಪಾಣೆ ಹೊಡಿತೀನಿ. ಅದಕ್ಕೆ ಈಗ ನಾ ಏನು ಮಾಡತ್ತೆ, ಹೆಂಗೆ ಗರಂ ಅದಲ್ರಿ, ಇದ್ರೊಳಗೆ ನಾನು ಸ್ವಲ್ಪ ಖಾರ ಮತ್ತಂದ್ರೆ ಉಪ್ಪು ಅರಿಶಿಣ ಹಾಕಿಸಿಂದ ಸ್ವಲ್ಪ ಇಟ್ಬಿಡ್ತೀನಿ. ಅದು ಎಲ್ಲ ಅದ್ರೊಳಗೆ ಸ್ವಲ್ಪ ಅಬ್ಸರ್ವ್ ಆಗಲಿ, ಸ್ವಲ್ಪ ಕಲ್ಕೋಲಿ ಎಲ್ಲ ಸೇರಿಸ್ಕೊಂಡು. ಸೊ ಇದ್ರಾಗ ಸ್ವಲ್ಪ ಉಪ್ಪು ಅರಿಶಿಣ ನಾನು ಹಾಕೊಳಕತ್ತೀನಿ ನೋಡಿ. ಉಪ್ಪು ಆಲ್ರೆಡಿ ಹಾಕ್ಕೊಂಡಿನಿ ನಾನು. ಇದಕ್ಕೆ ಏನಿಲ್ಲ, ಈಗ ಒಂದು ಜರ ಏನು ಮಾಡ್ತೀನಿ ಅಂದ್ರೆ ಈಗ ಇದು ಇಷ್ಟಕ್ಕೆ ಮಿಕ್ಸ್ ಮಾಡಿ ಕುಕ್ಕರ್ ಢಕ್ಕನ್ ಬಂದ್ ಮಾಡಿ ಬಿಟ್ಬಿಡ್ತೀನಿ. ಈಗ ನೋಡ್ರಿ, ಈಗ ಢಕ್ಕನ್ ಹಾಕಿ ಇಟ್ಬಿಟ್ಟೀನಿ. ಈಗ ಸಾರು ಈಗ ಸ್ವಲ್ಪ ಹೊತ್ತು ಬಿಟ್ಟು ಕೇಸಿನ ಪಾಣೆ ಹೊಡ್ಕೋತೀನಿ ನೋಡ್ರಿ. ಈಗ ಮಸ್ತ್ ಅನ್ನತ್ತೆ ಈಗ ಸಾರು ಇತ್ತು ನೋಡ್ರಿ. ನಾನು ಬ್ಯಾಳಿ ಕುದಿಸ್ಕೊಂಡಿದ್ದಲ್ಲ, ಈಗ ಸಾರು ಪಾಣೆ ಹೊಡ್ಕೊಂಡಿ ನೋಡ್ರಿ. ನಾ ಈಗ ಚಂದನತ್ತ ಸಾಸ್ವಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತಂದ್ರೆ ಕರಿಬೇವು ಹಾಕಿ ಚಂದನತ್ತ ನುಗ್ಗಿಕಾಯಿ ಸಾರು ಮಾಡ್ಕೊಂಡಿನಿ. ಈಗ ಇದು ಸಾರು ಕುದ್ದತನ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇಷ್ಟು ಚಂದ ಸಾಫ್ ಮಾಡ್ಕೋಬೇಕಲ್ಲಕತ್ತೀನಿ. ಮತ್ತಂದ್ರೆ ಇವಿಷ್ಟು ಭಾಂಡೆ ಬಡ ಬಡ ತೊಳ್ಕೊಂಬಿಡ್ತೀನಿ. ನೋಡ್ರಿ, ಈಗ ನಮ್ಮದು ಊಟ ರೆಡಿ ಆಗ್ಯದ. ಈಗ ಬಿಸಿ ಬಿಸಿ ಈಗ ನುಗ್ಗಿಕಾಯಿ ಸಾರು ಮಾಡ್ಕೊಂಡಿದ್ದ, ಮತ್ತು ಕೊಟ್ಟಿ ರೊಟ್ಟಿ ಅವಲ್ರಿ, ಅದ್ರಾಗೆ ಕಲ್ಸ್ಕೊಂಡು ಉಣಮ್ ಅಂತ ಕೆಸಿಂದ ಮಾಡಲಿಲ್ಲ. ಮತ್ತಂದ್ರೆ ಇನ್ನು ಅನ್ನ ಅದ ನೋಡ್ರಿ, ಅದೇ ಶೇಂಗಾ ದಿಂಡಿ ಎಲ್ಲ ಉಪ್ಪಿನಕಾಯಿ ಎಲ್ಲ ಅದ, ಅದೇ ಹಚ್ಕೊಂಡು ಸುಮ್ಮ ಉಂಡ್ಬಿಡ್ತೀವಿ. ಈಗ ಯಾರು ಒಲ್ಲಲ್ಲಕತ್ತಾರ ಇನ್ನಗಳೇನು ಇವ್ರು ಮ್ಯಾಗಿದು ತಿಂದಿರಲ್ಲ ಸಂಜೆ ಟೈಮ್ನಾಗೆ, ಅದಕ್ಕೆ ಇವ್ರು ಒಲ್ಲಲ್ಲಕತ್ತಾರ. ಈಗ ಇದೇ ನಮ್ಮದು ಸಂಜೆ ಇವತ್ತು ಊಟ ಅದ ನೋಡ್ರಿ. ಬರ್ರಿ ಎಲ್ಲರು ಕಲ್ತು ಊಟ ಮಾಡಮಂದೆ. ಬರ್ರಿ ಬರ್ರಿ, ಬಡ ಬಡ. ನೋಡ್ರಿ, ಈಗ ಒಂದು ಬಕೆಟ್ ಬಟ್ಟೆ ಅವ, ಪಟ ಪಟ ಒಗಿದ್ ಭಾಂಡ ತಿಕ್ಕೊಂಡು ಇವಿಷ್ಟೀಗ ಬಟ್ಟೆ ಒಗೆದು ಆಮ್ಯಾಗ ನಾನು ಮನ್ಕೊಂಡ್ಬಿಡ್ತೀನಿ ನೋಡ್ರಿ.
ನೋಡ್ರಿ, ಊಟ ಎಲ್ಲ ಆಗ್ಯದ. ಈಗ ತೊಳಕ ಕಾರ್ಯಕ್ರಮ ಮಾಡೋದು ಇಲ್ಲಿ.
ಬಾಂಡೆ ತೊಳ್ಕ ಕಾರ್ಯಕ್ರಮ ನಡೆದ ನೋಡ್ರಿ ನಮ್ದೀಗ. ಅದ್ರ ಬೇರೆ ಕಿಚನ್ ಒಂದು ಭಾಳ ಸಣ್ಣದಲ್ರಿ, ಇಬ್ಬರು ನಿಂತು ಕೆಲಸ ಮಾಡಪ್ಲಿನೇ ಇಲ್ರಿ. ಒಬ್ಬರು ಹೊರಗೆ ಒಬ್ಬರು ಒಳಗೆ ನಿಂದಿರ್ಬೇಕಂತದ ಹಂಗದ ನೋಡ್ರಿ ಪ್ರೊಸೀಜರ, ಪರಿಸ್ಥಿತಿ. ಭಾಂಡೆರೆ ಈಗ ಇಸವ ಬಕ್ಕು ಅಂದ್ರೆ ಬಕ್ಕು ಭಾಂಡೆ ಅವ.
ಪರಿಸ್ಥಿತಿ, ಸೈಜ್ ಎರಡು ಮ್ಯಾಟರ್ ಆಗ್ತಾವ. ಇಲ್ಲ, ಕಿಚನ್ ಸೈಜ್, ಕಿಚನ್ ಸೈಜ್.
ನೀ ಹಿಂಗೆ ಹೇಳ್ತಂದ್ರೆ ಎಲ್ಲರೂ ಹಂಗೆ ಹೇಳ್ತಾರೆ ಮತ್ತೆ. ನೋಡ್ರಿ ಹೆಂಗೆ ಹೇಳ್ತಾನ್ರಿ ನಿಮ್ಮ ಅಣ್ಣ. ನಮ್ಮ ನಾದ್ನಿಗಳು ಎಲ್ಲರೂ ನಿನ್ ಬಸ್ತಾನಿ ಮಾಡ್ತಾರೆ ನೋಡಿ, ಹೌದಿಲ್ರಿ? ನಮ್ದೆಲ್ಲ ನಾದ್ನಿಗಳು ನೀನು ಬಸ್ತಾನಿ ಮಾಡ್ತಾರೆ. ನೀನೇ ಹೇಳ್ತಲ್ಲ ಜಿಮ್ ಹೋಗ್ಬೇಡ, ನೀ ಭಾಳ ಕ್ಯೂಟಾಗಿ ಕಾಣಿಸ್ತಿ, ಹಂಗ ಹಿಂಗ ಅಂತ.
ಸುಮ್ಮ ಮಜಾಕ್ ಮಾಡ್ತೇನೆ ಈಗ.
ಹಾ?
ಮಜಾಕ್ ಮಾಡ್ತೀನಿ ಅಲ್ಲ.
ಮಜಾಕ್ ಮಾಡ್ತಿ ಸುಮ್ಮ. ನಾ ಹಿಡಿದು ಜಿಮ್ಮಿಗೆ ಹೋಗ್ಲಿ ಅಂದ್ರ
ಹಾಂ, ಹೋಗ್.
ನೋಡ್ ಮತ್ತ.
ಹಾಂ.
ನನಗೇನದ, ರೊಕ್ಕ ನೀ ಕಟ್ತಿ, ನಾ ಹಿಡಿದು ನಾ ಜಿಮ್ನು ಜಾಯಿನ್ ಮಾಡ್ತೀನಿ. ಆಮ್ಯಾಗ ಏನ್ರಿ ಅಂತಂದ್ರೆ ಏನೋ ಗುಮ್ಮದೇ ಗುಮ್ತೀನಿ ನೋಡಕತ್ತೈತಿ.
ಸರಿ ಸರಿ, okay, good night, take care.
So ಎಲ್ಲರಿಗೂ ವಿಡಿಯೋ ಇಷ್ಟ ಆಗ್ತದಷ್ಟು ಎಲ್ಲರೂ ಏನು ಮಾಡಬೇಕು?
ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ಸಪೋರ್ಟ್ ಮಾಡ್ರಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ
Ambika Santosh kutumba ತೋರಿಸ್ತೀನಿ.
ಕೊಡ್ರಿ ಅಂತ ಹೇಳ್ಕೊತಾ ಈ ವ್ಲಾಗಿಗೆ ಈಗ ನಾವ್ ಎಂಡ್ ಮಾಡ್ಲಕತ್ತೀವಿ ನೋಡ್ರಿ. ನಿಮ್ಮೆಲ್ಲರಿಗೆ ನಮ್ಮ ವ್ಲಾಗ್ಸ್ ಹೆಂಗ್ ಅನ್ಸ್ಲತ್ತದ ಎಲ್ಲರೂ ನನಗೆ ಹೇಳ್ರಿ. ಭಾಳ ಜನ ಹೇಳಕತ್ರಿ, ಏನ್ ಬರೀ ನಿಮ್ದೇ ಮುಖ ತೋರಿಸ್ಕೊತಿತ್ರಿ, ಕೆಲಸ ಕಾರ್ಯ ಮಾಡದೆ ತೋರ್ಸಲತ್ ಕೇಸಿನ. ಹೊರಗಿನ್ನು ಏನಾರೇ ತೋರ್ಸ್ಬೇಕಂತ, ದೇವಸ್ಥಾನಗಳು ತೋರ್ಸ್ಬೇಕಂತ, ಪ್ಲೇಸ್ಗಳು ತೋರ್ಸ್ಬೇಕಂತ ನೋಡ್ರಿ. ನಾನ್ ಡೈಲಿ ವ್ಲಾಗ್ ಚಾಯ್ಸ್ ಮಾಡೀನಿ, ಹೌದಿಲ್ಲ? ಸೊ ನಾನು ನನ್ನ ಮನ್ಯಾಗ ನಂದು ಏನ್ ಮಾಡ್ತೀನಿ ಅದನ್ನ ತೋರ್ಸಕ್ ಇಷ್ಟಪಡ್ತೀನಿ. ನಾ ಬೇರೆಯವ್ರ ಹಂಗ ನೋಡ್ರಿ ಸುಮ್ಮನೆ ರೊಕ್ಕ ಖರ್ಚು ಮಾಡಿ ಆ ಕಡೆ ಈ ಕಡೆ ನನ್ನ ಕೈಲಿಂತ ಹೋಗೋದು ಬರೋದು ಆಗಲ್ಲ. ಅದ್ರ ಬೇರೆ ಸಂತೋಷ್ ಅವ್ರ ಬಲ್ ಅಷ್ಟೊಂದು ಟೈಮ್ ಇಲ್ಲ. ಜ ಮುಖರೇ ತೋರಿಸಿ ನಾಚ್ಕೋತಾಗ ನಿಮ್ಮ ಅಕ್ಕ ತಂಗಿದಾರೆ ಹೇಳತ್ತಾರ ಕೆಲವೊಂದ್ ಜನ ಅಷ್ಟೇ.
ಓಕೆ, ನಾ ತೋರಿಸ್ತೀನಿ ತೋರ್ ನಿಮ್ಗೆ ಡೆಲ್ಲಿದು.
ಇಲ್ಲ, ಬರೇ ಮನೆಗಿಂದ ತೋರಿಸ್ಕೊತಿರ್ತಲ್ಲ, ಬರೇ ಅದೇ ಅಡ್ಗೆ ಮಾಡೋದೇ, ಭಾಂಡ ತಿಕ್ಕದೇ, ನೀನು ಮುಖನೇ ತೋರಿಸ್ಕೋತಿ ಅಂತ ಕೇಸಿನ. ಸೊ ನೋಡ್ರಿ, ನಾನ್ ಚಾಯ್ಸ್ ಮಾಡಿದ್ದು ಇದೆ. ನಿಮ್ಗೆ ಇಷ್ಟ ಆಯ್ತಂದ್ರೆ ನೋಡ್ರಿ, ಕಷ್ಟ ಐತಂದ್ರೆ ಮ್ಯಾಗ ಬಿಡ್ರಿ. ನಮ್ಗೆ ಯಾರು ಪ್ರೀತಿ ಅಭಿಮಾನ ಸಪೋರ್ಟ್ ಮಾಡ್ತಾರ ಅವ್ರು ನೋಡ್ಲತ್ತಾರ, ಸಾಕು, ಹೌದಿಲ್ಲ? ಜಾಸ್ತಿ ಏನೋ ನೋಡ್ರಿ, ನಾವು ಬೇರೆಯವ್ರು ತೋರ್ಸೋ ಸಲುವಾಗ ಶೋ ಆಫ್ ಮಾಡ್ದೇವಂದ್ರೆ ನಂಬಲ್ಲ. ನಾವೇ ದೊಡ್ಡ ಶ್ರೀಮಂತರೇನಲ್ಲಿ, ನಾವು ಒಂದು ಮಿಡಲ್ ಕ್ಲಾಸ್ ಕುಟುಂಬದವ್ರು. ಇವ್ರೊಬ್ಬರು ಗಳಿಸ್ಬೇಕು, ಇವ್ರೊಬ್ಬರು ಕೆಲಸ ಮಾಡ್ಬೇಕು, ನಾವೆಲ್ಲ ಕುಂತು ಊಟ ಮಾಡ್ತೀವಿ. ಸೊ ಹಂಗದ ನೋಡ್ರಿ ಪ್ರೊಸೀಜರ್. ಜಾಸ್ತಿ ಆಗತ್ತೆ ನೀನ್ ಯಾರೇ ಮನ್ಸಿಗೆ ಏನ್ರೆ ತಪ್ಪು ಅನ್ಸಿತ್ತಂದ್ರೆ ಕ್ಷಮೆ ಕೇಳಕ್ ನೀವು ಇಷ್ಟಪಡ್ತೀವಿ, ಹೌದಿಲ್ಲ ಶ್ರೀ? ಸೊ ಎಲ್ಲರೂ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನವರು ತನ್ನವರು ಅನ್ಕೊಂಡು ಬದಗೊಳ. ಯಾಕಂದ್ರೆ 4 ದಿನ ಜೀವನ ಅದ. ನಾವು ನಿಮ್ಮವರು, ನೀವು ನಮ್ಮವ್ರು ಅಂತ ಹೇಳ್ಕೊತ ಈ ವ್ಲಾಗಿಗೆ ಈಗ ನಾವ್ ಎಂಡ್ ಮಾಡ್ಲಕತ್ತೀವಿ.
ನಮ್ಮ
ಎಲ್ಲರಿಗೂ ಫಸ್ಟ್ ಕೈ ತಕೋತೀನಿ ನಿಂದರಿ. ಕೈ ಇದು ಆಲತ್ತದಲ್ಲ, ಭಾಂಡೆ ತಿಕ್ಲತ್ತೀನಲ್ಲ. ಇಲ್ಲಿ ನೋಡಿ, ಈಗ ಭಾಂಡೆ ತೋರ್ಸಿ. ಏಸವ ಈಗ ಈ ಬೊಕ್ಕಳ್ಸ್ ಭಾಂಡೆ ಬಿ ತಿಕ್ಕಿ ಕೆಸಿನ ಈಗ ನಮ್ಮ ಅನ್ಕೋಬೇಕಂತ. ಬಟ್ಟಿನೂ ಒಂದ್ ಬಗಿಟ್ ಅವ, ಇನ್ನ ಇನ್ನು ನೋಡಿರ್ಬೇಕು, ಒಂದ್ ಬಗಿಟ್ ಬಟ್ಟಿ ಅವ. ಸೊ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದ್ ಮಾಡ್ಲಿ.